ವತಿಯಿಂದ ಇವತ್ತು ವೆಹಿಕಲ್ಸ್ ಅನ್ನ ಕೊಡ್ತಾ ಇದ್ರು ಕೌನ್ಸಿಲರ್ಸ್ ಗೆ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲರಿಗೂ ಹೇಳಿದ್ದಾರೆ ಸಂಸದರಿಗೆ ಏನಿಲ್ಲ ಒಂದು ವಿಚಾರ ಬಂದಾಗ ಅವ್ರಿಗೆ ಮುನ್ಸಿಪಾಲಿಟಿ ಆಫೀಸ್ ಏನಾಗುತ್ತೆ ಅಂತ ಹೇಳಿದ್ರೆ ಯಾರೇ ಒಂದು ಜನಪ್ರತಿನಿಧಿ ಎಲೆಕ್ಷನ್ ಗೆದ್ದ ಮೇಲೆ ಅವ್ರದ್ದು ಅಲ್ಲಿ ಲಿಸ್ಟ್ ಬರುತ್ತೆ ಗವರ್ಮೆಂಟ್ ಇಂದ ಯಾರ್ಯಾರು ಪ್ರೋಟೋಕಾಲ್ ಅಲ್ಲಿ ಬರ್ತಾರೆ ಯಾರು ಎಂ ಪಿ ಯಾರು ಎಮ್ ಎಲ್ ಎ ಯಾರು ನಗರಸಭೆ ಸದಸ್ಯರು ಯಾರು ಅಧ್ಯಕ್ಷರು ಯಾರು ಏನು ನಗರಸಭೆ ಲಿಮಿಟಲ್ಲಿ ಯಾರ್ಯಾರು ಬರ್ತಾರೆ ಎಮ್ ಎಲ್ ಸಿ ಯಾರಿದ್ದಾರೆ ಎಲ್ಲರದ್ದು ಪ್ರೋಟಾಕಾರ್ ಅನ್ನೋದನ್ನ ಅವರು ಒಂದು ಬುಕ್ ಅವ್ರ ಅಡ್ರೆಸ್ ಫೋನ್ ನಂಬರ್ ಅವ್ರ ಫೋಟೋ ಫೋಟೋ ಸಮೇತವಾಗಿ ನಮ್ಮ ಎಸ್ ಪಿ ಆಫೀಸ್ ಹೋಗುತ್ತೆ ಡಿ ಸಿ ಆಫೀಸ್ ಹೋಗುತ್ತೆ ಮುನ್ಸಿಪಾಲ್ಟಿಗ್ ಬರುತ್ತೆ ನಮ್ಮ ಜಿಲ್ಲಾ ಪಂಚಾಯತಿ ಆಫೀಸ್ ಹೋಗುತ್ತೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಅದನ್ನು ಕಳ್ಸಿಕೊಡ್ತಾರೆ ಆ ಕಳ್ಸಿಕೊಟ್ಟಾಗ ಅಲ್ಲಿಂದ ಅವರು ಮಿಕ್ಕಿದ ಮುಂದಿನ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ ಅದರಿಂದ ಸ್ವಲ್ಪ ಕನ್ಫ್ಯೂಸ್ ಆಗಿದೆ ಅವರು ಮಾತಾಡಿದ್ರು ಎಲ್ಲ ಹೋಗಿ ಇವತ್ತು ಅಂಗವಿಕಲ್ರ ಬಗ್ಗೆ ಬಡಬಗ್ಗ್ರ ಬಗ್ಗೆ ಕಾಲೇಜ್ ಏನಾದರೂ ವಹಿಸ್ಬೇಕಂತ ಹೇಳಿದ್ರೆ ಅದ್ರ ನಗರಸಭೆ ವತಿಯಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಾಲೇಜಿಗೆ ವಹಿಸುವಂತ ಕೆಲಸ ನಮ್ಮ ನಗರಸಭೆ ಮಾಡ್ತಾ ಇದೆ ಅದರಲ್ಲೂ ಇರೋದನ್ನ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಪ್ರೀತಿಗೋಸ್ಕರ ಏನೋ ನಮ್ಮನ್ನು ಮೆಚ್ಕೊಂಡ್ಬಿಡ್ತಾರೆ ಅಂತ ಇದು ಮಾಡ್ತಾರೆ ನಮ್ಮ ಕಮಿಷನರ್ ಏನಿದೆ ಅಂದ್ರೆ ಅವ್ರು ಏನು ಲೀ ಲೀಗಲ್ ಆಗಿ ಏನಿದೆಯಾ ಅದ್ರ ಬಗ್ಗೆ ಮಾತಾಡ್ತಾರೆ ಅದ್ರ ಬಗ್ಗೆ ಮಾಡಕ್ ಹೋಗ್ತಾರೆ ಅದ್ರ ಮೇಲೆ ಸ್ವಲ್ಪ ಆರೋಪಗಳು ಬರ್ತಾ ಇರ್ತವೆ ಪ್ರತಿ ಆರೋಪಗಳು ಬರ್ತಾ ಇರ್ತವೆ ನಗರಸಭೆ ಅಂದ್ರೆ ಒಂಥರ ಕಸ ಕ್ಲೀನ್ ಮಾಡೋ ಕೆಲಸ ಕಸದಲ್ಲಿ ಬಾಟಲ್ ಪೀಸ್ ಇರುತ್ತೆ ಇಂಜೆಕ್ಷನು ಇರ್ತದೆ ಟ್ಯೂಬ್ಗಳು ಇರ್ತವೆ ಬಲೂನ್ಗಳಿರ್ತವೆ ಪ್ಲಾಸ್ಟಿಕ್ ಇರ್ತದೆ ನೀರು ಬಾಟ್ಲು ಇರ್ತದೆ ಕಾಜಿನ ಬಾಟ್ಲು ಇರ್ತದೆ ಎಲ್ಲ ಗಲೀಜ್ ಹಾಕ್ತಾರೆ ಅನ್ನೂ ಹಾಕ್ತಾರೆ ಸಾಂಬಾರು ಹಾಕ್ತಾರೆ ಎಲ್ಲ ತಗೊಂಬರಾಗ್ತಾರೆ ಅದೊಂಥರ ಆ ಕ್ಲೀನಿಂಗ್ ಮಾಡುವಂಥ ಇದರಲ್ಲಿ ಎಲ್ಲವನ್ನೂ ಬರ್ತಾ ಇರ್ತವೆ ನಮಗೆ ಆದರೆ ಅದನ್ನೆಲ್ಲ ಸಮಾಲಿಸ್ಕೊಂಡು ಹೋಗುವಂಥದ್ದೇ ನಮ್ಮೊಂದು ಅಧಿಕಾರ ಅದನ್ನು ಸಮಾಲಿಸ್ಕೊಂಡು ಸಮಾಧಾನವನ್ನು ತಿಳಿಸಿ ಸಮಾಧಾನವನ್ನು ಹೇಳಿ ಅದನ್ನ ನಾವು ಮಾಡ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ ನಗರಸಭೆ ಸದಸ್ಯರಾಗ್ಬೋದು ಎಮ್ ಎಲ್ ಎ ಆಗ್ಬೋದು ಎಮ್ ಎಲ್ ಸಿಬೋದು ಎಲ್ಲರಿಗೂ ಅದೊಂದು ಜವಾಬ್ದಾರಿ ಇರ್ತದೆ ಅದನ್ನೆಲ್ಲ ನಾವು ಸರ್ಪಡಿಸ್ಕೊಂಡು ಹೋಗೋಣ ಏನೇ ಇದ್ರು ಸರ್ಪಡಿಸ್ಕೊಂಡು ಹೋಗೋಣ ಆಮೇಲೆ ನಾವು ಕೆಲವೊಂದು ನಾವೆಲ್ಲ ಬಂದಿರೋದು ಬಂದ್ಬಿಟ್ಟು ಇಲ್ಲಿ ಏನೋ ಮಾಡಬೇಕು ತಿನ್ಬೇಕು ಆಸೆಗಂತೂ ಯಾರೂ ಬಂದಿಲ್ಲ ಈಗ ನಮ್ಮ ನಗರಸಭೆ ಸದಸ್ಯರು ನಾವು ಅಷ್ಟೇ ಏನಾದ್ರೂ ಇದು ಮಾಡೋಣ ಅಂತ ಏನೋ ಒಳ್ಳೇದು ಮಾಡೋಣ ಅಂತ ನಾವು ಬಂದಿರುವಂಥದ್ದು ಅದರಿಂದ ಇದರಲ್ಲಿ ಸ್ಪಾರ್ಟಿಪೇಷನ್ ಮಾಡೋರು ಮಾಡ್ಬೋದು ಸಂತೋಷ ಖುಷಿನೇ ಮಾಡದೇ ಇರೋರು ಹೋದಾಗ ನಾವೇನದನ್ನ ತಲೆ ಕೆಡಿಸ್ಕೊಡಿದ್ರೆ ಅವ್ರ ಕೆಲಸ ಅವ್ರದ್ದು ನಮ್ಮ ಕೆಲಸ ನಮ್ದು ನಮ್ದೇನು ಪವರ್ ಇದೆಯೋ ನಾವು ಚಲನ ಮಾಡ್ತೀವಿ ಅವ್ರ ಪವರ್ ಇರೋದನ್ನ ಅವರು ಚಲವನ ಮಾಡಲಿ ಅದರಲ್ಲೇನು ಇದೇನಿಲ್ಲ ಆದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಒಳ್ಳೆ ಕಾರ್ಯಕ್ರಮ ಎಲ್ಲ ನಗರಸಭಾ ಸದಸ್ಯರು ಅವರವರು ವಾರ್ಡಿನ ಅವರು ಏನು ಬಂದಿದ್ದಾರೆ ಅಂಗವಿಕಲರು ಅವರವರಿಗೆ ನಿಮ್ಮ ಹಸ್ತದಿಂದ ಅವ್ರು ಒಳ್ಳೇದಾಗಲಿ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಗಾಡಿಯನ್ನ ಅವ್ರಿಗೆ ಹಸ್ತಾಂತರ ಮಾಡಿ ಒಳ್ಳೇದಾಗಲಿ ಅವ್ರಿಗೂ ಚೆನ್ನಾಗಿರಲಿ ಗಾಡಿ ಇದೆ ಅಂತ ಜಾಸ್ತಿ ಓಡಾಡಬೇಡಿ ಅದಕ್ಕೆ ಪೆಟ್ರೋಲು ಸರ್ವೀಸು ರಿಪೇರಿ ಖರ್ಚು ಇವೆಲ್ಲ ಇರ್ತವೆ ಸುಮ್ಮನೆ ನಾವೇನಂದ್ರೆ ಗಾಡಿ ಕೊಟ್ಬಿಟ್ಟು ನಿಮ್ಮನ್ನ ಸಹ ಮಾಡೋದು ನಮ್ಗೆ ಇಷ್ಟ ಇಲ್ಲ ಆದ್ರೆ ಅವಶ್ಯಕತೆ ಇದ್ದಲ್ಲಿ ಉಪಯೋಗಿಸಿ ಅವಶ್ಯಕತೆ ಇಲ್ಲ ಅಂದ್ರೆ ಅದನ್ನ ಅದನ್ನಷ್ಟೇ ಅವಶ್ಯಕತೆಗೆ ಮಾತ್ರ ನೀವು ಉಪಯೋಗಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಆಮೇಲೆ ಪತ್ರಕರ್ತರ ಸ್ನೇಹಿತರು ಬಂದಿದ್ದಾರೆ ನಿಮಗೂ ಮನವಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಈಗ ವಿತರಣೆ ಮಾಡಿ ಇನ್ನ ಯಾರಾದ್ರೂ ನಮ್ಮವರು ಕೌನ್ಸಿಲರ್ಸ್ ಯಾರಾದ್ರೂ ಮಾತಾಡೋದಿದ್ರೆ ಮಾತಾಡ್ಲಿ ಆಮೇಲೆ ನಮ್ಮ ಕೌನ್ಸಿಲರ್ಗೆ ಸಿಂಪಲ್ ಆಗಿ ನಾನು ಇಷ್ಟೇ ನಮ್ಮ ಕೌನ್ಸಿಲರ್ಸ್ ಎಲ್ಲರಿಗೂ ನಾವು ಏನಂತ ಹೇಳ್ತೀವಿ ಅಂದರೆ ನಗರಸಭೆ ವೆಚ್ಚದಲ್ಲಿ ಪ್ರತಿಯೊಂದು ವಾರ್ಡ್ ಅಲ್ಲೂ ನೀರಿನ ಸಮಸ್ಯೆ ಆಗ್ಬೋದು ಡ್ರೈನೇಜಸ್ ಸ್ಕ್ರೀನಿಂಗ್ ಸಮಸ್ಯೆ ಆಗ್ಬೋದು ಯು ಡಿ ಯು ಜಿ ಡಿ ಸಮಸ್ಯೆ ಆಗ್ಬೋದು ನಿಮ್ಮ ವಾರ್ಡ್ಗಳಲ್ಲಿ ರೋಡಿನ ಸಮಸ್ಯೆಗಳಾಗ್ಬೋದು ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಗೆಲ್ಲ ಮಾಡಿಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಪ್ಲಸ್ ನಮ್ಮ ಹತ್ರ ಯಾವುದೇ ಆಗಲಿ ದುಡ್ಡಿನ ಕೊರತೆ ಯಾವುದು ಇಲ್ಲ ಜನ ನೂರಾರು ನೂರು ಮಾತಾಡ್ಕೊಬಹುದು ಈಗ ನಾವು ಮೈನಾರಿಟಿ ಏರಿಯಾಗೆ ಹತ್ತು ಕೋಟಿ ಅನುದಾನವನ್ನು ತಂದಿದ್ದೀವಿ ಆಲ್ರೆಡಿ ತಂದಿದ್ವಿ ಮೈನಾರಿಟಿ ಏರಿಯಾಗೆ ಮಾತ್ರ ಹತ್ತು ಕೋಟಿ ಅನುದಾನವನ್ನು ತಂದಿದ್ದೀವಿ ಅದು ನಮ್ಮ ಎಮ್ ಎಲ್ ಸಿ ನಜೀರನ್ ಅವರು ಲೆಕ್ಕದಲ್ಲಿ ಒಂದು ಐದು ಕೋಟಿ ಕೊಟ್ಟಿದ್ದಾರೆ ನನಗೂ ಒಂದು ಐದು ಕೋಟಿ ಕೊಟ್ಟಿದ್ದಾರೆ ಹತ್ತು ಕೋಟಿ ಕೊಟ್ಟಿದ್ದಾರೆ ನಿನ್ನೆನೆ ನಜೀರನ್ನ ನಾವೆಲ್ಲ ವಿಧಾನಸೌಧದಲ್ಲಿ ಸೇರಿದ್ದೀವಿ ನಾವೆಲ್ಲ ಸಭೆ ಸೇರಿ ಮಾತಾಡಿದ್ವಿ ಇದನ್ನ ಇಮಿಡಿಯೇಟ್ ಆಗಿ ಎಲ್ಲ ಜಸ್ಟುಮೆಂಟ್ಸ್ ಎಲ್ಲ ಮಾಡಿಸಿ ಇಮಿಡಿಯೇಟ್ ಆಗಿ ಡ್ರೈನೇಜಸ್ ಆಮೇಲೆ ರೋಡ್ಸ್ ಏನೇನಿದೆ ನಾವು ಕಾನ್ಸೆಪ್ಟ್ ಮಾಡ್ಬೋದು ದಯವಿಟ್ಟು ನೀವು ಕೌನ್ಸಿಲರ್ಸ್ ಅಷ್ಟೇ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಎನ್ ಮಾಡ್ಕೊಂಡಿದೀವಿ ಅಂತ ಕಾನ್ಸೆಪ್ಟ್ ಇವಾಗ ಒಂದು ವಾರ್ಡ್ ವಾರ್ಡ್ ಅಂದ್ರೆ ಇವಾಗ ಮೇನ್ ಇಂಪಾರ್ಟೆಂಟ್ ನಮ್ಗೆ ಜಾಸ್ತಿ ಹಿಂದುಳಿದ ವಾರ್ಡ್ ಅಂದ್ರೆ ವಾರ್ಡ್ ನಂಬರ್ ಸಿಕ್ಸ್ ಆ ಕಡೆ ಬೆಟ್ಟದ ಕಡೆ ಇವರು ನಮ್ಮದು ಫೈಲರ್ಸ್ ಆ ಬೆಟ್ಟದ ಕಡೆ ಕೈಲೋ ಪ್ರಕಾರ ಇಲ್ವಾ ಅದು ಸ್ವಲ್ಪ ಅಂತದಕ್ಕೆ ಏನ್ ಮಾಡ್ತೀವಿ ಸ್ವಲ್ಪ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಮಾಡ್ತೀವಿ ಸ್ವಲ್ಪ ಅಭಿವೃದ್ಧಿ ಆಗಿರುವಂಥ ವಾರ್ಡ್ಗಳು ಹೃದಯ ಭಾಗದಲ್ಲಿ ಇರತಕ್ಕಂಥದ್ದು ಸ್ವಲ್ಪ ಕಮ್ಮಿ ಇರುತ್ತೆ ಅದಕ್ಕೆ ಸ್ವಲ್ಪ ಅನುದಾನ ಯಾಕಂದ್ರೆ ನಾವು ಸ್ವಲ್ಪ ಅದು ಫಾರ್ವರ್ಡ್ ಆಗಲಿ ಅದು ಮುಂದೆ ಬರಲಿ ಅಂತೇಳಿ ನಾವು ಟೌನ್ ಒಳಗಡೆ ಇದಕ್ಕೆ ಸ್ವಲ್ಪ ಕಮ್ಮಿ ಅನುದಾನ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡ್ತೀವಿ ಹಂತ ಹಂತವಾಗಿ ಮಾಡ್ತೀವಿ ಆಮೇಲೆ ಯಾವುದೇ ನಗರಸಭೆಯಲ್ಲಿ ನಮ್ಮ ವಾರ್ಡ್ಗಳಲ್ಲಿ ನಮಗೆ ಇಷ್ಟು ಅನುದಾನ ಅವ್ರಿಗೆ ಇಷ್ಟು ಇವ್ರಿಗಿಷ್ಟು ಎಲ್ಲಿ ಏನು ಅವಶ್ಯಕತೆ ಇದೆಯೋ ಅದನ್ನೇ ಮಾಡೋಣ ಅವಶ್ಯಕತೆ ಇರುವಂಥದ್ದನ್ನು ನಾವು ಮಾಡೋಣ ಎಲ್ಲರೂ ಅಲ್ವಾ ಎಲ್ಲ ಜನ ನಮ್ಮವ್ರಲ್ವಾ ಎಲ್ಲ ವಾರ್ಡ್ನವರು ಅಲ್ವಾ ಅದನ್ನೆಲ್ಲ ಮಾಡೋಣ ಇಷ್ಟಲ್ಲೇ ಅದನ್ನು ನಿಮ್ಮೆಲ್ಲರನ್ನು ಕರೆದು ನಾನು ನಜೀರನ್ನ ಎಲ್ಲರೂ ಕರೆದು ನಿಮ್ಮನ್ನು ಮಾತಾಡ್ತೀವಿ ಕೋನ್ಸ್ ಮಾತಾಡಿ ಎಲ್ಲಿ ಏನೇನಿದೆ ಏನೇನು ಮಾಡಬೇಕು ಅಂತ ನಿಮ್ಮ ಹತ್ರ ಒಂದು ಡೀಟೇಲ್ ತಗೊಂಡು ಅದನ್ನ ಮುನ್ಸಿಪಾಲ್ಟಿ ಕಲ್ಸಿ ಅದನ್ನ ಎಸ್ಟುಮೆಂಟ್ಸ್ ಎಲ್ಲ ಮಾಡಿಸಿ ಅದನ್ನ ಕ್ಲೀನ್ ಆಗಿ ನಾವು ಮಾಡಿಸುವಂಥ ಕೆಲಸ ಖಂಡಿತವಾಗಿ ನಾವು ಮಾಡೋಣ ಜನಪರವಾಗಿ ಕೆಲಸ ಮಾಡೋಣ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡೋಣ ಜನಗಳಿಗೆ ನಾವು ನಾಳೆ ಎಲ್ಲಾದರೂ ನಾವು ಇದ್ರೂ ನಾವು ಒಳ್ಳೆ ಕೌನ್ಸ್ಪ್ಪ ಒಳ್ಳೆ ಕೆಲಸ ಮಾಡ್ದೆ ಇದ್ದಾಗ ಅಂತ ಜನ ನಮ್ಮನ್ನು ತೋರಿಸ್ಬಿಟ್ಟು ಹೇಳ್ಬೇಕು ಒಳ್ಳೆ ಎಮ್ ಎಲ್ ಎ ಇದ್ರಪ್ಪ ಕೆಲಸ ಮಾಡಿದ್ರು ಒಳ್ಳೆ ಎಮ್ ಎಲ್ ಸಿ ಇದ್ರು ಕೆಲಸ ಮಾಡಿದ್ರು ಒಳ್ಳೆ ನಗರಸಭೆ ಹಾಯಿಕ್ ತಿದ್ರು ಕೆಲಸ ಮಾಡಿದ್ರು ಅಂತೇಳಿ ನಮ್ಮನ್ನು ಕೈ ತೋರಿಸಿ ಜನಪ್ರೀತಿಯಿಂದ ಒಂದು ಕೆಲಸವನ್ನು ನಾವು ಮಾಡ್ಬೇಕಾಗ್ತದೆ ಖಂಡಿತವಾಗ್ಲೂ ಅದನ್ನೆಲ್ಲ ನಾವೆಲ್ಲ ಸರಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಸ್ತದೆ